ಭೂಮಿ ಒಳಗೆ ಈ ದೇಶದಾಗ ಹೆಚ್ಚು ಭೂಮಿಯನ್ನ ಉಳ್ತಕ್ಕಂಥವ್ರು ನಾವು, ಜನಸಂಖ್ಯೆ ಒಳಗೆ ಕೂಡ ಹೆಚ್ಚಿರ್ತಕ್ಕಂಥವ್ರು ನಾವು. ನಾವ್ ಯಾಕೆ ಇವತ್ತು ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತ ನಿಮಗೆ ನೆನಪಿರ್ಲಿ. ಈ ದೇಶದಾಗ ಅರ್ಧ ಗಂಟೆ ಈ ರಾಜ್ಯದ ಮುಖ್ಯಮಂತ್ರಿಗೆ ಚಿಂತಿಲ್ಲ, ಈ ಇಪ್ಪತ್ತ ನಾಲ್ಕು ಮಂದಿ ತಾಯಿಗಂಡ್ರಿಗೆ ಚಿಂತಿರ್ತಕ್ಕಂಥ ಕೆಲಸ ಇವತ್ತು ಯಾರು ಕೂಡ ಚಿಂತೆ ಮಾಡ್ತಾ ಇಲ್ಲ. ಈ ದೇಶದಾಗ ಯಾರು ಸಾಯ್ತಾ ಇಲ್ಲ, ನಾವು ಮಾತ್ರ ರೈತರು ಸಾಯ್ತಾ ಇದೀವಿ. ನಿಮಗ್ ನೆನಪಿರ್ಲಿ. ಯಾಕೆ ನಿಮಗೆ ಹೇಳ್ತಾರಂತಂದ್ರ ಇವತ್ ನಾವೆಲ್ಲ ಒಕ್ಕಟ್ಟಾಗ್ತಕ್ಕಂಥ ಸಂದರ್ಭ ಪ್ರಾರಂಭ ಆಗೈತಿ. ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಇದಕ್ ಒಂದ ಪರಿಹಾರ, ಯಾವ ಪಕ್ಷಕ್ಕೆ ಓಟ್ ಹಾಕ್ದ್ರೆ ನಮಗ್ ಸಂಬಂಧ ಇಲ್ಲ. ಇವತ್ತು ಕಬ್ಬಿನ ಬೆಲೆ ನಿಗದಿ ಆಗ್ಬೇಕು ಅಂದ್ರ ಲಕ್ಷ ಜನ ಸೇರ್ಲೇಬೇಕು. ಗೊಂಜಾಳಕ್ ಮೆಕ್ಕೆಜೋಳ ಇವತ್ತು ಇಪ್ಪತ್ನಾಲ್ಕುನೂರು ರೂಪಾಯಿ ಇದ್ದದ್ದ ಹದಿನೆಂಟುನೂರು ರೂಪಾಯಿ ಮಾಡ್ಯಾರ. ತಾಯಿಗಂಡ್ರು ಒಬ್ಬರು ಎಮ್ ಎಲ್ ಎ ಮಾತಾಡತ್ತಾರ, ಯಾಕಪ್ಪ ಓಟ್ ಹಾಕಿದಿಲ್ಲ ಅವ್ರಿಗೆ? ಅಧಿಕಾರ ಕೊಟ್ಟದಿಲ್ಲ, ಪಗಾರ ಕೊಟ್ಟದು, ಗಾಡಿ ಕೊಟ್ಟದು, ಗನ್ಮ್ಯಾನ್ ಕೊಟ್ಟದು, ಮನಿ ಕೊಟ್ಟದು. ಒಬ್ಬ ಎಮ್ ಎಲ್ ಎ ಮೆಕ್ಕೆಜೋಳಕ್ಕೆ ರೇಟ್ ಕಡಿಮೆ ಆಗೈತೆ ಅಂತ ಹೋರಾಟ ಇಲ್ಲ, ಕೇಳುವಂತ ಪರಿಸ್ಥಿತಿ ಇಲ್ಲ. ಎಲ್ಲಾ ರೀತಿಯಿಂದ ಇವತ್ತ ಕಬ್ಬು ಬೆಳೆಗಾರನ ಕೊಲ್ತಕ್ಕಂತ ಕೆಲಸ ಮಾಡತ್ತಾರೋ. ಮೆಕ್ಕೆಜೋಳನ ಭತ್ತ, ರಾಗಿ, ಜೋಳ ಇಡೀ ರಾಜ್ಯವ್ಯಾಪಿ ಕಬ್ಬು ಒಂದು ಬಿಟ್ರೆ ಬೇರೆ ಯಾವ್ದು ಬೆಳೆ ಉಳಿದಿಲ್ಲ, ಎಲ್ಲಾ ಬೆಳೆ ನಾಶ ಆಗೈತೆ. ರಾಜ್ಯದ ಮುಖ್ಯಮಂತ್ರಿ ನರೇಂದ್ರ ಮೋದಿ ದನ ಕಾಯಕ ಹಚ್ಕೊಡುದು ಅವ್ರನ್ನ ಅಲ್ಪ ಪರಿಹಾರ ಇವತ್ತಿನವರೆಗೆ ಕೊಟ್ಟಿಲ್ಲ. ಎಂದ ಎರಡ್ ತಿಂಗಳಾತು ಇವತ್ತು ಬೆಳೆ ನಾಶ ಆಗಿ ಹಾಳಾಗಿ ಹೋಗೈತೆ. ಯಾರಿಗೂ ಕೂಡ ಅವ್ರಿಗೆ ಭಯ ಇಲ್ಲ. ಕಾರಣ ಏನಂತಂದ್ರ ನಾವು ಕೂಡ ಇವತ್ ಬದಲಾವಣೆ ಆಗ್ಬೇಕಾಗಿತ್ತು. ಅವ್ರಿಗೆ ಗೊತ್ತೈತೆ, ಈ ಮಕ್ಕಳು ಒಂದ್ ಸಾವಿರಕ್ಕ ಕೊಡ್ರಕ್ಕ ಓಟ್ ಹಾಕ್ತಾರೋ, ಇಟ್ಟು ಓಟ್ ಹಾಕಿ ನಾವು ರಾಜ್ಯ ಆಳ್ತು ಅಂತ ಅವ್ರು ತಿಳ್ಕೊಂಡಾರ. ಇದು ಬದಲಾವಣೆ ಆಗ್ಬೇಕು. ನಾವು ದಿವ್ಸ ನಮ್ ಬಾಳೆಕ್ ಒಂದು ಸಾವಿರ ರೂಪಾಯಿ ಖರ್ಚು ಮಾಡ್ತು, ಒಂದ್ ದಿವ್ಸ ಒಂದ್ ಸಾವಿರ ರೂಪಾಯಿ ಖರ್ಚು ಓಟ್ ಹಾಕಿದ್ದಕ್ಕಾಗಿ ಇವತ್ತು ಬೀದಿ ಒಳಗ್ ಕುಂಡ್ಬೇಕಾಗೈತ್ ನಾವ. ಇವತ್ ದರ್ಶನ್ ಪುಟ್ಟಣ್ಣಯ್ಯ ಒಬ್ಬ ಎಂ ಎಲ್ ಎ ನಮ್ಮ ರೈತರ ಪರವಾಗಿ ಕಬ್ಬಿನ ಬೆಲೆಯನ್ನ ಮಾತಾಡ್ತಕ್ಕಂತ ವ್ಯಕ್ತಿ. ಅದ್ರ ಯಾಕೆ ನಿಮಗೆ ಹೇಳತ್ತನಂತಂದ್ರ, ಇಷ್ಟೆಲ್ಲಾ ಬಹುಸಂಖ್ಯಾತರಿದ್ದ, ಇಷ್ಟೆಲ್ಲಾ ರೈತ ಕುಲ ಇದ್ದ, ಇಷ್ಟೆಲ್ಲ ನಾವು ದೊಡ್ಡ ಇಷ್ಟು ಜನಾಂಗ ಇದ್ದ ನಿಮ್ ಬದಲು ಚಿಂತನೆಯನ್ನು ಮಾಡಾಕ್ ತಯಾರಿಲ್ಲ ಅವ್ರ. ಇವತ್ ಬೀದಿ ಒಳಗ್ ಕುಂಡ್ಬೇಕು. ಎರಡ್ ನೂರ ಇಪ್ಪತ್ತು ಮಂದಿ ನಮ್ಮ ಸುಮಂತ್ ಕುಂಡ್ಬೇಕಾಗಿತ್ತು ವಿಧಾನಸೌಧ ಮುಂದ. ಏ ಮುಖ್ಯಮಂತ್ರಿ, ಐದ್ ಸಾವಿರ ಕೋಟಿ ಹೋಗುತ್ನಾಗ ಎರಡ್ ಸಾವಿರ ಕೋಟಿ ಕೊಡು. ಕಾರ್ಖಾನೆಯವರು ಅವರು ಕೂಡ ಅಲ್ಲಿ ರೈತನ ಕೊಲೆ ಮಾಡತ್ತಾರೋ, ಅವ್ರಿಗೂ ಒಂದ್ ನಾಲ್ಕು ಸಾವಿರ ರೂಪಾಯಿ ಬಿಲ್ ಕೊಡತ್ತ ಕುಂಡ್ಬೇಕಾಗಿತ್ತು. ದಯವಿಟ್ಟು ಪೊಲೀಸ್ ಇಲಾಖೆಯಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ, ಪೊಲೀಸರು ತಕ್ಷಣ ಜಿಲ್ಲಾ ಉಸ್ತುವಾರಿ ಅವ್ರಿಗೆ ಹೇಳ್ರಿ. ಅವ್ರಿಗೇನ್ ಹೆಲಿಕಾಪ್ಟರ್ ಐತೆ ಆಯ್ತಿಲ್ರಪ್ಪ? ಹಾ, ಎರಡೇ ತಾಸಿನಾಗ ನಮ್ ಜಿಲ್ಲಾ ಉಸ್ತುವಾರಿ ಸತೀಶ್ ಜಾರಕಿಹೊಳಿ ಸಾಹೇಬ್ ಇಲ್ಲಿ ಬರ್ಬೋದು, ಬರ್ಲೇಬೇಕ ಬರ್ಲೇಬೇಕು. ಇದು ನಾವು ರೈತರು ಬೇಕಪ್ಪ ಅಂದ್ರ ತಕ್ಷಣ ಬರ್ಬೇಕ. ನಾವ್ ಲೇಟ್ ಆದ್ರೂ ಕೊಂಡವ್ರದ್ದು ಇಲ್ಲ ಅಂತೇಳಲ್ಲ, ನಮ್ಮನ್ನ ಸತಾಯಿಸ್ಬೇಡ್ರಿ.
ನಾವು ಬರ್ಲಿಲ್ಲ ಅಂತಂದ್ರ ನಾವು ಮನಿಗೆ ಬರೇ ಮನಿಗೆ ಆಗೋತಕ್ ಬಂದ್ ಕಬ್ಬಿನ ಬಿಲ್ ಘೋಷಣೆ ಮಾಡ್ಕೋ ಅವ್ರ ಬಿಡು ಮಕ್ಕಳಲ್ಲ. ಆದ್ರೆ ಏನ ನಾವ್ ಅಲ್ಲಿ ಬರಬಾರ್ದು, ಎಲ್ಲಿ ಹೋಗ್ಬಾರ್ದು, ಇಲ್ಲೇ ರಸ್ತೆ ಒಳಗ್ ಕೊಂಡ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ವು. ಅದಕ್ಕಾಗಿ ಜಿಲ್ಲಾ ಉಸ್ತುವಾರಿಯವರು ತಕ್ಷಣ ಈಗ ಕಾರ್ಖಾನೆ, ಬಹುಶಃ ಇಲ್ಲಿ ಕಾರ್ಖಾನೆ ಎಲ್ಲಾ ಕಾರ್ಖಾನೆಯವರು ಬರ್ಬೇಕಂತೇಳಿ ಈಗಾಗಲೇ ನಾವು ಎಸ್ ಪಿ ಅವ್ರಿಗೆ ಇಂಟಿಮೇಶನ್ ಕೊಟ್ಟುದು. ಕಾರ್ಖಾನೆ ಅವ್ರು ಯಾರು ಇಲ್ಲಿ ಬಂದಿದ್ರ, ಈ ಬೆಡಿಕಾಳ ಕಾರ್ಖಾನೆ ಮತ್ತಲ್ಲಿ ಶಿರಗುಪ್ಪಿ ಆ ಭಾಗದ ಕಾರ್ಖಾನೆ ಅವ್ರು ಯಾರು ಬಂದ್ ಇಲ್ಲಿ ಕಬ್ಬಿನ ಬಿಲ್ ಘೋಷಣೆ ಮಾಡ್ತಾರ, ಮಾಡ್ಬೋದಾ ಮತ್? ಹೌದಿಲ್ರಿ? ಎಲ್ಲ ಕಾರ್ಖಾನೆ ಅವ್ರ ಇಲ್ಲಿ ಬಹುಶಃ ಎಲ್ಲರೂ ಬಂದಿರ್ ನೀವ. ಆದ್ರೂ ನಮಗೇನ್ ಅನ್ಸ್ಬೇಡ್ರಿ, ನಾವೇನ್ ನಿಮ್ ವೈರಿಗಳಲ್ಲ. ಕೇಳ್ರಿ, ನಾವ ನಾವ್ ಯಾರು ನಿಮ್ ವೈರಿಗಳಲ್ಲ. ನಾವು ನಾವ ನಿಮ್ಮ ಇವತ್ತ ಬಾಂಧವ್ಯದಿಂದ ಬದುಕಿದಾಗನ ರೈತರಿಗೆ ಮತ್ತು ಕಾರ್ಖಾನೆ ಉಳಿಲಿಕ್ಕೆ ಸಾಧ್ಯ ಐತಿ. ದಯವಿಟ್ಟ ನಾವೇನ್ ಬಾಳ ಕೇಳತ್ತಿಲ್ಲ, ಮೂರ್ ಸಾವಿರದ ಐದ್ನೂರು ರೂಪಾಯಿ ಐತಿ. ಇಲ್ಲಿ ಯಾರು ಘೋಷಣೆ ಮಾಡೋರ್ದ್ರಿ? ಇಲ್ಲಿ ಬಂದ್ ಘೋಷಣೆ ಮಾಡ್ರಿ, ಅವ್ರಿಗೆ ಅಗದಿ ರೈತ ಸಂಘ ಶಾಲ್ ಹಾಕಿ ಒಂದು ಮಾಲಿ ಹಾಕಿ ಸನ್ಮಾನ ಮಾಡ್ತಕ್ಕಂತ ಕೆಲಸ ಮಾಡ್ತೀವಿ, ಹೌದಿಲ್ರಿ? ಬೇರೆದೇನಿಲ್ಲ. ನೋಡ್, ನಮ್ಮ ಮಂದಿ ಫೋಟೋ ಸುದೇ ಪೂಜೆ ಮಾಡ್ತಾರ, ಫೋಟೋ ಅವಶ್ಯಕತೆ ಇಲ್ಲ ಬಿಡ್ರಿ, ಅವ್ರದೇನದ್ದೆ ಕೇಳ್ರಿ. ದಯವಿಟ್ಟ ಕಾರ್ಖಾನೆಯವರೆಲ್ಲ ಇಲ್ಲಿ ಎಂ ಡಿಗಳ, ಅಧಿಕಾರಿಗಳ, ಸಿಬ್ಬಂದಿಗಳೆಲ್ಲ ಬಂದಿರಿ. ದಯವಿಟ್ಟ ಯಾರಾದ್ರೂ ಹೇಳಿ ಹೇಳಿದಾರ ಇಂಟಿಮೇಶನ್ ಕೊಟ್ಟತಿ ಈಗಾಗಲೇ ನೋಡ್ರಿ. ಪದೇ ಪದೇ ಹೇಳತ್ತು, ನಮ್ಮ ಪೊಲೀಸ್ ಇಲಾಖೆಯವರ ಎಸ್ ಪಿ ಅವ್ರ ಜೊತೆ ಮಾತಾಡ್ತಿರೋ ಯಾರ ಜೊತೆ ಮಾತಾಡ್ತಿರೋ ಗೊತ್ತಿಲ್ಲ. ತಕ್ಷಣ ಮೊದಲು ನಮಗ್ ಜಿಲ್ಲಾ ಉಸ್ತುವಾರಿ ಅವರ ತಕ್ಷಣ ಬರ್ತಕ್ಕಂತ ಕೆಲಸ ಮಾಡ್ರಿ. ಈಗ ಜನ ಇನ್ನ ಇದು ಲಕ್ಷ ಜನ ಸೇರುದನ, ಇದನ್ನ ನೋಡಿ ಮತ್ತೆ ಲಕ್ಷ ಜನ ಬರುದನ, ಹೌದಿಲ್ರಿ? ಏ ಮತ್ ಅದಕ್ಕಾಗಿ ದಯವಿಟ್ಟ ನಾನ ಬಾಳ ಎಲ್ಲ ಮಾತಾಡಿ ಮುಗಿಸೋದ್ ಬೇಡ, ಇನ್ನ ನಮ್ಮ ಮುಖಂಡರು ಮಾತಾಡೋದ್ರ ಇನ್ನ ಕೊನೆ ಹಂತದಾಗ ಮತ್ತೆ ಚರ್ಚೆ ಮಾಡ್ನು. ಈಗ ನಮ್ಮ ರಾಜಶೇಖರ್ ಕಣದಾಳಿ ಅಣ್ಣಾಜಿ ಸ್ವಲ್ಪ ಮಾತಾಡ್ರಿ. ಪಟ್ಟಣ ಪಂಚಾಯತಿ ಸದಸ್ಯರು ಅವರು ಕೂಡ ಮಾತಾಡ್ಲಿ. ಯಾಕಂದ್ರ ಇಲ್ಲೆಲ್ಲ ನನಗ ಮೊದಲು ಸಾವಿರ ಟನ್ ಎರಡ್ ಸಾವಿರ ಟನ್ ಬೆಳಿತಕ್ಕಂತವ್ರು ಮಾತಾಡ್ಬೇಕಾಗೈತಿ. ಅವ್ರಿಗೆ ಕೇಳ್ರಿ, ನಮ್ ರೈತ ಸಂಘದವ್ರಂತೂ ನಾವು ಕಾಯಂ ಮಾತಾಡ್ತೀವ, ಅವರು ಮಾತಾಡ್ಲಿ. ಹಳ್ಯಾಳ ಮತ್ತು ಕೆಂಪವಾಡ ರೇಣುಕಾ ಫ್ಯಾಕ್ಟರಿ ಯಾರು ಬಂದಿರತ್ತ ದಯವಿಟ್ಟು ಬಂದು ಘೋಷಣೆ ಮಾಡ್ರಿ.
ಎಲ್ಲ ಬೇರೆ ಬೇರೆ ಜಿಲ್ಲೆಗಳಿಂದ ಹಾಗೂ ಸುತ್ತಮುತ್ತಲಿನ ಗ್ರಾಮ ಬಂದಂತ ಎಲ್ಲ ನನ್ನ ರೈತ ಅಣ್ಣ ತಮ್ಮಂದಿರಿಗೆ ಮೊದಲನೇದಾಗಿ ನಮಸ್ಕಾರಗಳನ್ನ ಹೇಳ್ತಾ, ಇವತ್ತಿನ ದಿವಸ ಪ್ರಥಮ ಬಾರಿಗೆ ಒಂದು ನಮ್ಮ ಜಿಲ್ಲೆಯಲ್ಲಿ ಈ ರೀತಿ ಒಂದು ರೈತರು ಒಕ್ಕಟ್ಟಾದದ್ದು ನೋಡ್ತಾನಂತಂದ್ರೆ ಬಹಳ ಹೆಮ್ಮೆ ಅನಿಸ್ತದ. ಯಾಕಪ್ಪ ಅಂತಂದ್ರ ನಾವು ಹಿಂಗ ರೈತರು ಒಕ್ಕಟ್ಟು ಆಗ್ತೀವಿ ಅಂತ ಗೊತ್ತಾದ್ರ ಅವ್ರು ತಾವ ಬಿಲ್ ಹೆಚ್ಚು ಮಾಡ್ತಾರೆ. ಅದಕ್ಕೆ ನಮ್ಮಲ್ಲಿ ಮೊದಲು ಒಕ್ಕಟ್ಟು ಇಲ್ಲಾರ್ಕ ಹಿಂಗಾಗತೈತಿ. ಅದಕ್ಕೆ ದಯವಿಟ್ಟು ಎಲ್ಲಾ ರೈತರು ಮೊದಲು ನಾವ ಒಂದು ರೈತರ ಕರೆಗೆ ಒಗ್ಗಟ್ಟು ಹಿಂಗ ಒಂದು ಪ್ರತಿಭಟನೆ ಭಾಗಿಯಾಗಿದ್ದ ಆದ್ರ ನಮ್ಮ ಕಬ್ಬಿನ ಬೆಲೆ ತಾನ ನಿಗದಿ ಆಗ್ತತಿ. ಬೇರೆ ರಾಜ್ಯದವರು ಬಂದು ನಮ್ಮ ರಾಜ್ಯದಾಗ ಬಂದ ಕಬ್ಬಿನ ಬೆಲೆ ಮೂರ್ ಸಾವಿರದ ಐದ್ನೂರು ಕೊಡ್ತಾನೆ ಅಂತ ಹೇಳಿ ಘೋಷಣೆ ಮಾಡ್ತಾರ. ಆದ್ರೆ ನಿಮಗೆ ಯಾಕೆ ಸಾಧ್ಯ ಇಲ್ಲ? ನೀವು ನಿಮ್ದು ಸಕ್ಕರೆ ಫ್ಯಾಕ್ಟ್ರಿನ, ಅವ್ರೂ ಸಕ್ಕರೆ ಫ್ಯಾಕ್ಟ್ರಿನ, ಸೇಮ್ ಕಬ್ಬು ಅವರು ಒಯ್ಯತಾರು. ನೀವ ಐದ್ ಸಾವಿರದ ಇಪ್ಪತ್ ಸಾವಿರ ಕ್ರಷಿಂಗ್ ಮಾಡ್ತೀರಿ, ಒಂದ್ ಇದ್ದಿದ್ದು ಎರಡು ಫ್ಯಾಕ್ಟ್ರಿ ಕಟ್ತೀರಿ, ಹತ್ತು ಕಾರ್ ಇಟ್ಕೋತೀರಿ ಮನ್ಯಾಗ. ಆದ್ರ ರೈತರ ಒಂದು ಬಿಲ್ ಕೊಡಾಕ ಯಾಕೆ ತ್ರಾಸ ಆಗ್ತತಿ? ರೈತರು ಕಷ್ಟಪಟ್ಟ ಹನ್ನೆರಡು ತಿಂಗಳ ರಾತ್ರಿ ಆಗಲಿ ಅನ್ಲಾರ್ದ, ಮಳಿ ಬಿಸಿಲು ಅನ್ಲಾರ್ದ ಕಷ್ಟಪಟ್ಟ ಬೆಳೆದಂತ ಬೆಳೆಗೆ ಸೂಕ್ತವಾದ ಬೆಲೆ ಕೊಟ್ಟದ್ದಾದ್ರ, ಇದೇ ಒಬ್ಬ ನಮ್ಮ ರೈತರು ಹೇಳ್ದಂಗ ನಿಮ್ಮ ರೈತರಿಗೆ ಸೂಕ್ತ ಬೆಲೆ ಕೊಟ್ಟು ಒಂದು ಒಳ್ಳೆಯ ರೀತಿಯಲ್ಲಿ ನೀವು ಕಾರ್ಖಾನೆ ನಡೆಸಿದವ್ರು ನಿಮ್ಮ ಫೋಟೋಗಳು ರೈತರ ಮನ್ಯಾಗ ಪೂಜೆ ಆಗ್ತಾವಂತ ನಮ್ಮ ರೈತರಂದ್ರ ಅದು ಸತ್ಯದ ಮಾತು. ಅದಕ್ಕೆ ದಯವಿಟ್ಟು ಈ ಒಂದು ರೈತರ ಸಹನೆ ಮೀರದ ಮೊದಲ ನೀವು ಕಾರ್ಖಾನೆ ಮುಖಂಡರು ಮಾತಾಡ್ಕೊಂತಿರೋ, ಸರ್ಕಾರದವ್ರು ಮಾತಾಡ್ತಿರೋ, ಏನ್ ಮಾಡ್ತಿರೋ ಗೊತ್ತಿಲ್ಲ. ಇವತ್ತ ನಮ್ಮ ರೈತರ ಬೆಲೆ ನಿಗದಿ ಆಗ್ಲೇಬೇಕು. ಮತ್ತ ಆದಷ್ಟು ಬೇಗ ಜಲ್ದಿ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ, ಕಾರ್ಖಾನೆ ಮುಖಂಡರು ಕೂಡ ನಾನು ಒಂದ್ ಮನವಿ ಮಾಡ್ತೀವಿ. ಈಗ ಏನಪ್ಪಾ ಅಂತಂದ್ರ ರೈತರ ಕಷ್ಟಕ್ಕೆ ನೀವು ಸ್ಪಂದಿಸಿ ಒಂದ್ ನಾಲ್ಕೈದು ದಿನದಲ್ಲಿ ಎಲ್ಲರೂ ಒಂದು ಮುಖಂಡತ್ವದಾಗ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗ್ಬೇಕು. ಇವತ್ತ ರೈತರ ಬೆಲೆ ಫಿಕ್ಸ್ ಆಗ್ಬೇಕು, ಇನ್ನು ಮೂರ್ನಾಲ್ಕು ದಿನದಾಗ ರೈತರ ಕಬ್ಬು ಸ್ಟಾರ್ಟ್ ಆಗ್ಬೇಕು. ಈ ರೀತಿ ರೈತರ ಈಗ ನೋಡ್ರಿ, ನೀವು ಬರೀ ಒಂದ ಒಂದು ಕರೆಗೆ ಇಷ್ಟು ರೈತರು ಕೂಡಿದ್ದಾರೆ.
ನಿಮ್ಮ ಮೊಬೈಲ್ ನಿಮ್ ನಿಮ್ ನಿಮ್ಮ ಮೊಬೈಲ್ ಕುಂಡ್ರದೈತೆ ನೋಡ್ರಿ.
ಇನ್ನು ಈ ಒಂದು ಹಿಂಗ ಬೆಂಬಲ ಸೂಚನೆ ಆಗತೈತಿ ಅಥವಾ ಇದೊಂದು ಸೋಷಿಯಲ್ ಮೀಡಿಯಾದಾಗ ಹೋದದ್ದಾದ್ರ ಇನ್ನು ಇಷ್ಟಲ್ಲ, ಇನ್ನು ಟ್ರಿಬಲ್ ಮಂದಿ ಕೂಡ್ತೈತಿ ರೈತರ. ಅದಕ್ಕ ದಯವಿಟ್ಟು ಪಟ್ನೆ ಎಚ್ಚೆತ್ತುಕೊಂಡು ನೀವು ದಯವಿಟ್ಟು ನಮ್ಮ ರೈತರಿಗೆ ಸೂಕ್ತ ಬೆಲೆ ಕೊಡ್ರಿ, ರೈತರಿಗೆ ತ್ರಾಸ ಕೊಡ್ಬೇಡ್ರಿ. ಇದ್ರದ್ದು ಇಲ್ಲಿಕಂದ್ರೆ ನೀವು ಪಶ್ಚಾತ್ತಾಪ ಪಡ್ಬೇಕಾಗತ್ತೆ ಅಂತ ಹೇಳಿ ಇಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ದಯವಿಟ್ಟ ಹೇಳಿದ್ ಕೇಳ್ತೀನಿ ಕೇಳ್ರಿ, ಯಾರು ಕೂಡ ಗಲಾಟೆ ಮಾಡ್ತಕ್ಕಂಥದ್ದಲ್ಲ. ಇಲ್ಲಿ ಗಲಾಟೆ ಮಾಡಕ್ಕಾಗಿ ಬಂದಿಲ್ಲ. ಸುಮಾರು ನಾವು ಹತ್ತು ಸಾವಿರ ಕೋಟಿ ರೂಪಾಯಿ ವ್ಯವಹಾರವನ್ನು ಮಾತಾಡತ್ತು. ಕಬ್ಬು ಬೆಳೆಗಾರರಿಗೆ ಹತ್ತು ಸಾವಿರ ಕೋಟಿ ರೂಪಾಯಿ ಲಾಭ ಮಾಡಕ್ಕಾಗಿ ಬಂದು ನಿಮಗೆ ತಾಳ್ಮೆ ಇರ್ಲಿ, ಅದು ಬೇಕಾದ್ದಾಗಲೇ ಒಟ್ಟ ಅಳಿಗಾಡೋಂಗಿಲ್ಲ. ಕಬ್ಬಿನ ಬಿಲ್ ಘೋಷಣೆ ಮಾಡ್ಕೊಂಡನ ಮನೆಗೆ ಹೋಗತಕ್ಕಂತ ಕೆಲಸ ಮಾಡ್ಬೇಕಾಗೈತಿ. ಈಗ ಯಾರು ಈಗ ನೀ ಮಾತಾಡ್ ಮೊದಲು. ಈಗ ನಮ್ಮ ರೈತ ಸಂಘದ ಚಿಕ್ಕೋಡಿ ಭಾಗದ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂತ ಮಲ್ಲಪ್ಪಣ್ಣ ಅಂಗಡಿ ಅವರು, ಯಾಕಂದ್ರ ಅದು ಹುಲಿ ಹದಿನೈದು ದಿವಸ ಆತ ಒಟ್ಟ ನಿದ್ದೆ.